ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಚೇಂಜ್ ಮಾಡೋದಕ್ಕೆ ರೈತರೇ ಒಪ್ಕೊಳ್ಳೋ ಅಂತ ಬ್ರ್ಯಾಂಡ್ನ ಕೊಡಿಸೋದಕ್ಕೆ ಏನು ಅವಕಾಶ ಇದೆ ನೋಡಿ, ಖಂಡಿತವಾಗೂ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ನಾವು ಒಂದು ಹಾಕ್ತೀವೋ 10 ಬೋರ್ವೆಲ್ ಹಾಕ್ತೀವೋ, ಫಲಾನುಭವಿಗಳ ಹಕ್ಕದು, ಸರ್ಕಾರದ ಸವಲತ್ತದು. ಅವರಿಗೆ ಏನು ಕೊಡ್ತಾ ಇದೀವಿ, ಬೇಕಾಬಿಟ್ಟಿಯಾಗಿ ಯಾವುದೋ ಬ್ರ್ಯಾಂಡ್ ತೊಗೊಂಡೋಗಿ ಫ್ರೀಯಾಗಿ ಕೊಡ್ತಾ ಇದೀವಿ ಅಂತ ಹೇಳೋದು ಬರೋದೇ ಇಲ್ಲ. ಸರ್ಕಾರದ ಹಂತದಲ್ಲೂ ನಾವು ಮಾತಾಡ್ತೀವಿ. ಒಂದ್ಸತಿ ಕೊಟ್ಟರೆ ಅವ್ರಿಗೆ 5 ವರ್ಷ 10 ವರ್ಷ ರಿಪೇರಿ ಬರದೇ ಇದ್ರೇ ಅವರು ಅದರಿಂದ ಸಸ್ಟೈನ್ ಆಗೋದು, ಬದುಕೊಳ್ಳೋದು. ಅವ್ರು ಬರಲಿ, ಡಿಸ್ಟ್ರಿಕ್ಟ್ ಆಫೀಸರ್ ಇವತ್ತು ಬಂದಿಲ್ಲ, ಆಗಲೇ ಬಂದಿದ್ರು ಫೀಲ್ಡ್ ಆಫೀಸರು. ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆದು ಇವ್ರ ಸಮಸ್ಯೆಗಳಿಗೆ ಸರಿಯಾದ ರೀತಿ ಅವ್ರು ಸ್ಪಂದಿಸಿಲ್ಲ ಅಂದರೆ ನಾನು ಕೂಡ ಮಂತ್ರಿಗಳಿಗೆ ಮಾತಾಡ್ತೀನಿ.
ಯಾರು ಇಂಥ ಮೋಟ್ರ್ ಅಂತ ಬರ್ಕೊಡಲ್ಲ, ಅವರೇ ತಗೊಂಬಂದು ಅವರೇ ಕೊಟ್ಟಿರೋದು. ನಮ್ಗೆ ಓದೋಕೆ ಬರೋಕೆ ಬರಲ್ಲ, ನಾವು ಮಾತಾಡೋಕ್ಕೂ ಬರಲ್ಲ. ಅವ್ರು ಯಾವ್ದು ಕೊಡ್ತಾರೋ ಅದು ನಾವು ತಗೊಂಡು ಹೋಗ್ಬೇಕು. ಅವ್ರು ಹಂಗೆ ಹೇಳ್ತಾರೆ, ಇದೆಲ್ಲ ಒಳ್ಳೆ ಮೋಟ್ರಪ್ಪ ತಗೊಂಡು ಹೋಗಪ್ಪ ಅಂತ. ನಾವು ಯಾರು ಕೇಳ್ತಾನೂ ಇಲ್ಲ, ಯಾರನ್ನ ಕೇಳೋದು ನಾವು? ಅದೇನು ಕೊಡ್ತಾರೋ ತಗೊಬೇಕು. ಕುಣ್ಕೊಂತ 4 ಗಂಟೆಗೆಲ್ಲ ಸೈನ್ ಹಾಕ್ರಿ, ಬೇಗ ಬೇಗ ಸೈನ್ ಹಾಕ್ರಿ ಅಂತ ಸೈನ್ ಹಾಕ್ಬಿಟ್ಟೆ. ಒಬ್ಬರ ಹತ್ರ 1000 ತಗೊಂಡ, ಒಬ್ಬರ ಹತ್ರ 500 ತಗೊಂಡ, ಒಬ್ಬರ ಹತ್ರ 2000 ತಗೊಂಡ. ಏನು ಮಾಡಲಿ? ನಾನು 500 ಕೊಟ್ಟಿದ್ದೀನಿ ಸರ್.
ಮೇಡಮ್, ಈ ಪವರ್ ಹೇಳ್ಬೇಕು ಮೇಡಮ್, ಆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಓಡಾಡಿ ಓಡಾಡಿ ಸುಮಾರು ತಿಂಗಳು ಓಡಾಡಿದ್ರು ಅವರು ಯಾವುದೊಂದು ರೆಸ್ಪಾನ್ಸ್ ಕೊಡಲ್ಲ ಮೇಡಮ್.
ಮಾತಾಡಲಿ ಬಿಡು.
ಕೇಳಿದ್ರೆ ಇವಾಗ ಆಗಲ್ಲಪ್ಪ, ಅವಾಗ ಆಗಲ್ಲ, 15 ದಿವಸ ತಿಂಗಳು ಅಂತೇಳಿ ಹಿಂಗೆ ಸತಾಯಿಸ್ತಿದ್ರು ಮೇಡಮ್.
ಪವರ್ ಕನೆಕ್ಷನ್ ಜೊತೆ ಡಿಸ್ಟ್ರಿಕ್ಟ್ ಆಫೀಸರು ಪವರ್ ಕನೆಕ್ಷನ್ ಒಂದ್ಸತಿ ಬೋರ್ವೆಲ್ ಕೊರ್ದಾದ್ಮೇಲೆ ಪವರ್ ಕನೆಕ್ಷನ್ ಕೂಡ ಇಷ್ಟು ದಿನದ ಒಳಗಡೆ ಮಾಡಬೇಕು ಅಂತಿರುತ್ತೆ, ತಿಂಗ್ಳಾನ್ಗಟ್ಲೆ ಮಾಡಬೇಕು ಅಂತ ಏನು ಪ್ರೊಸೀಜರ್ ಇಲ್ಲ.
ಹೌದು ಮೇಡಮ್. ಅವ್ರು ಹಂಗೆ ಮಾಡಲ್ಲ ಮೇಡಮ್. ಏನು ಮಾಡ್ತಾರೆ ಅಂದ್ರೆ ಹಿಂದೆ ಹಾಕಿರೋರ್ದು ಮುಂದೆ ಮಾಡ್ತಾರೆ. ಅದು ಹೆಂಗಂದ್ರೆ ಮಾಡೋದು ಮೇಡಮ್, ಅವ್ರು ದುಡ್ಡು ಕೇಳ್ತಾರೆ, ದುಡ್ಡು ಕೊಟ್ಬಿಟ್ರೆ ಅವ್ರು ಬೇಗ ಮುಗಿಸ್ತಾರೆ. ಈ ಹಳೆಯವರು ಮುಂದೆ ಹಾಕಿರೋರು ಬೋರ್ದು ಬೇಕಾದ್ರೆ ಹಂಗೆ ಪೆಂಡಿಂಗ್ ಮಾಡ್ಕೊಂಡು ಏನಾದರೂ ಒಂದು ಹೇಳ್ತಾ ಇರ್ತಾರೆ ಮೇಡಮ್.
ಆಯ್ತಪ್ಪ, ಈಗ ಗಮನಕ್ಕೆ ತಂದಿದ್ದೀರಾ ಅಲ್ಲ, ಆ ಥರ ಯಾವ ಪದ್ಧತಿನೂ ಮಾಡೋಂಗಿಲ್ಲ. ಅಟ್ಲೀಸ್ಟ್ ಈ ಜಾಗದಿಂದ ಅವ್ರು ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಆ ಥರ ಎಲ್ಲ ಏನಾದರೂ ಮಾಡಿದರೆ ಅವರು ಮುಂದಕ್ಕೆ ಇದೆ ಈ ಇಲ್ಲಿ KGF ಇಂದ ಅವ್ರ ಕರೆಕ್ಷನ್ಸ್ ಅವ್ರು ಮಾಡ್ಕೊಳ್ಳೇಬೇಕು. ಅಂತ ಏನು ಮಾಡಿದ್ರು ಕೂಡ ನಾನು ಅವ್ರ ಮೇಲೆ ಖಂಡಿತವಾಗೂ ಆ್ಯಕ್ಷನ್ ತೊಗೊತೀನಿ. ಸಮಸ್ಯೆಗೆ ಬಗೆಹರಿಸ್ಬೇಕು ಅಂತ ಗೊತ್ತಾಗೋದು. ಇವತ್ತು ಬಂದು ಕೊಟ್ಟು ಹೊರಟೋದ್ರೆ ಮತ್ತೆ ಇವ್ರು ಯಾರು ಅಧಿಕಾರಿಗಳ ಕೈಗೆ ಸಿಗದೆ ಹೋದ್ರೆ ಎಲ್ಲಿ ಹೋಗ್ಬೇಕು ಇವರು? ಇವ್ರಿಗೆ ಸ್ವಂತ 5 ಲಕ್ಷ ಖರ್ಚು ಮಾಡಿ ಬೋರ್ವೆಲ್ ಹಾಕ್ಕೊಂಡು ಪಂಪು ಮೋಟ್ರು ತಗೊಳ್ಳೋ ಅಂಥ ಶಕ್ತಿ ಇದ್ದಿದ್ರೆ ನಮ್ಮ ಹತ್ರ ಯಾಕೆ ವರ್ಷಾನ್ಗಟ್ಲೆ ಓಡಾಡ್ತಾರೆ? ಒಂದು ಅರ್ಜಿ ಹಾಕ್ಬಿಟ್ಟು ಸರ್ಕಾರದ ಸವಲತ್ತಿಗೆ ಏನಕ್ಕೆ ಓಡಾಡ್ತಾರೆ? ಅವ್ರಿಗೆ ಕಷ್ಟ ಇದೆ, ಅಸಹಾಯಕರಾಗಿ ನೋಡಬಾರ್ದು, ಅದು ಅವ್ರಿಗೆ ಗೌರವನೂ ಕೊಡ್ಬೇಕಿಂತ ಪರಿಸ್ಥಿತಿಯಲ್ಲಿ. ಅದರಿಂದ ಇವ್ರ ಏನು ಸಮಾಜ ಕಲ್ಯಾಣ ಇಲಾಖೆ ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆಸ್ತೀನಿ. ರೈತರ ಜೊತೆ ಕೋಆರ್ಡಿನೇಷನಲ್ಲಿ ಸಮಾಲೋಚನೆ ಮಾಡುವಾಗ ರೈತರಿಗೆ ಸಮ್ಮತಿ ಇದೆಯಾ, ಏನು ಬ್ರ್ಯಾಂಡ್ ಕೊಡ್ತಾ ಇದ್ದೀರಾ, ಕಂಪನಿ ಕೊಡ್ತಾ ಇದ್ದೀರಾ, ಅವ್ರ ಪರಿಸ್ಥಿತಿ ಏನು, ಅವ್ರ ಕಷ್ಟ ಏನು, ಅವ್ರು ಕೊಂಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾನು ಬೋರ್ ಹಾಕ್ಸಿ ಏನು ಪ್ರಯೋಜನ, ಬರೀ ಒಂದು ಪಂಪು ಮೋಟ್ರು ಕೊಟ್ಟು ಏನು ಪ್ರಯೋಜನ? ಸೊ ಇದ್ರ ಬಗ್ಗೆ ಕರೆಕ್ಟಾಗಿ ಅವ್ರ ಹತ್ರ ಮಾಹಿತಿ ತೆಗೆದು ಅದಾದಮೇಲೆ ಒಂದಿನ ನಿಧಾನ ಆಗತ್ತೆ, ಇಷ್ಟೇ ದಿನ ಕಾದಿದ್ದಾರೆ, ಇನ್ನೊಂದು ದಿನಕ್ಕೆ ಇವ್ರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ನಾನು EO ಅವರಿಬ್ಬರು ಕೂಡ ಬಗೆಹರಿಸಿ ಅವ್ರದ್ದು ಮತ್ತೆ ಈ ಮೆಟೀರಿಯಲ್ ಕೊಡಬೇಕು ಅಂತಂದ್ಬಿಟ್ಟು ಇವತ್ತು ನಿಲ್ಸಿದ್ದೀವಿ. ಕೊಡೋಕೆ ಬಂದಿದ್ವಿ 13 ಜನ ಫಲಾನುಭವಿಗಳಿಗೆ. ಬೇಡ, ಇನ್ನೂ ಪ್ಯಾನಲ್ ಬೋರ್ಡ್ ಬಂದಿಲ್ಲ, ಕೆಲವೊಬ್ಬರಿಗೆ ಕಡಿಮೆ ಪೈಪ್ ಸಿಕ್ಕಿದೆ, ಯಾವ ಪ್ರೊಸೀಜರ್ಸ್ನ ಫಾಲೋ ಮಾಡಿದ್ದೀರಾ, ಅವ್ರಿಗೆ ಅರ್ಥ ಆಗಿದೆಯಾ ಅನ್ನೋವಂಥದ್ದನ್ನು ತಿಳ್ಕೊಳ್ಳೋವರೆಗೂ ತಡೆ ಹಿಡ್ದಿದ್ದೀವಿ. ಮಂಡಳಿಯಿಂದ 13 ಜನ ಫಲಾನುಭವಿಗಳಿಗೆ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಬೋರ್ವೆಲ್ ಸ್ವಲ್ಪ ಜನಕ್ಕೆ ಕೊರ್ದಾಗಿದೆ, ಎಲ್ಲರಿಗೂ ಬೋರ್ವೆಲ್ ಕೊರ್ದಿದ್ದಾರೆ. ಬೋರ್ವೆಲ್ ಕೊರ್ದಾದ್ಮೇಲೆ ಅದಕ್ಕೆ ಪಂಪು, ಮೋಟ್ರು, ಕೇಬಲ್ಲು, ಪೈಪು ಆ ಥರದ್ದೆಲ್ಲ ಮೆಟೀರಿಯಲ್ ಕೊಡುವಂಥದ್ದು ಇರುತ್ತೆ. ಒಂದು ಯೂನಿಟ್ ಕಾಸ್ಟ್ ಅಂತ ಇರುತ್ತೆ ಬೋರ್ವೆಲ್ಗೆ. ಅದರಲ್ಲಿ ಅವ್ರು ಹೇಳ್ತಾ ಇರೋದು ಇವಾಗ ಒಬ್ಬರಿಗೆ 650 ಅಡಿ, ಒಬ್ಬರಿಗೆ 900, ಒಬ್ಬರಿಗೆ 1000 ಅಡಿ ಕೊರ್ದಿದ್ದೀವಿ. ಮಿಕ್ಕಿದ ದುಡ್ಡಲ್ಲಿ ಮಾತ್ರ ಕೇಬಲ್ಲು, ಪಂಪು, ಮೋಟ್ರು, ಮಿಕ್ಕಿದ ಕಾಸ್ಟ್ ಏನಾಗುತ್ತೆ ಅದಕ್ಕೆ ಕೇಬಲ್ಲು, ಪಂಪು, ಮೋಟ್ರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇಲಾಖೆಯವರು. ಆದರೆ ನಾನು ಇಲ್ಲಿ ಬಂದಾಗ ಇವರು ರೈತರಿಗೆ ಯಾವುದು ಕಂಪ್ನಿ ಬೇಕು, ಎಂಪಾನೆಲ್ಡಲ್ಲಿ ತುಂಬ ಒಳ್ಳೆ ಕಂಪ್ನೀಸು ಇರುತ್ತೆ, ಅದರಲ್ಲಿ ರೈತರಿಗೆ ಇಷ್ಟ ಆಗುವಂಥದ್ದೇ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ರೈತರು ಅವರಷ್ಟಿಗೆ ಅವರೇ ಒಂದು ಕೇಬಲ್ ಆಗಿರ್ಬೋದು, ಪಂಪು, ಮೋಟ್ರು, ಇದು ಏನದು ಇದು ಬಂದಿಲ್ಲ,
ಪೈಪ್ಗಳು ಮೇಡಮ್, ಕೇಬಲ್,
ಪೈಪುಗಳು, ಕೇಬಲ್.
ಕೇಬಲ್ ಯಾವ ಬ್ರ್ಯಾಂಡ್ ಗೊತ್ತಿಲ್ಲ, ಕೇಬಲ್ ಯಾವ ಬ್ರ್ಯಾಂಡ್ ಬೆಸ್ಟ್ ಇದಾವೆ, ಎಂಪ್ಯಾನಲ್ಡಲ್ಲಿ ಆ ಕಂಪನಿ ಇದೆಯಾ, ಅದಾದಮೇಲೆ ಪಂಪ್ ಯಾವುದೋ ತರಿಸಿದ್ದಾರೆ, ಮೋಟರ್ಸ್ ಯಾವುದೋ ತರಿಸಿದ್ದಾರೆ, ಈಗ ಬರ್ತಾ ಇರೋದು ಏನದು
ಪ್ಯಾನಲ್.
ಪ್ಯಾನಲ್ ಬೋರ್ಡು ಬರ್ತಾ ಇರೋದು, ಅವೆಲ್ಲ ಏನು ಕಾಸ್ಟ್ ಆಗುತ್ತೆ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಸ್ವಂತ ತಗೊಳ್ಳೋದಕ್ಕೂ ಶಕ್ತಿ ಇಲ್ಲ. ಅವ್ರ ಪರಿಸ್ಥಿತಿ ನೋಡಿದಾಗ ನಮಗೂ ಅರ್ಥ ಆಗ್ತಾ ಇದೆ. ಪ್ರತಿಯೊಬ್ಬರದು ಒಂದೊಂದು ಕಷ್ಟ ಇದ್ದು ಅವರು ಒಂದ್ಸತಿ ಅಲ್ಲ ಐದಾರು ಸತಿ ಅರ್ಜಿ ಹಾಕ್ಕೊಂಡಿರ್ತಾರೆ. ಬೋರ್ವೆಲ್ಗೆ ಅರ್ಜಿ ಹಾಕ್ಕೊಳ್ಳೋಗೆ ತುಂಬ ಅಲ್ದಾಡಿರ್ತಾರೆ. ಒಂದು ವರ್ಷದಲ್ಲಿ ನಮಗೂ ಒಂದು 20 ಜನಕ್ಕೆ, 25 ಜನಕ್ಕೆ ಅಷ್ಟೇ ಕೊಡೋಕ್ಕಿರುತ್ತೆ. ಆದರೆ ಪಟ್ಟಿ ಅರ್ಜಿ ಹಾಕ್ಕೊಳ್ಳೋವಾಗ ನೂರಾರು ಜನ ಹಾಕ್ಕೊಂಡಿರ್ತಾರೆ. ಅವರಿಗೆ ಸಿಕ್ಕಾಗೆ ಅವ್ರು ಎಷ್ಟೋ ಖುಷಿ ಪಟ್ಟಿರ್ತಾರೆ, ನಮಗೆ ಬೋರ್ವೆಲ್ ಆಗಿದೆ ಅಂತಂದ್ಬಿಟ್ಟು. ಬೋರ್ವೆಲ್ ಆಗಿ ನೀರು ಸಿಕ್ಕಿದ್ಮೇಲೆ ಇವರು ಈ ಮೆಟೀರಿಯಲ್ಲು ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಸಮಾಧಾನ ಆಗುವಂಥದ್ದು, ಮತ್ತು ಎಂಪ್ಯಾನಲ್ಡಲ್ಲಿ ಅವ್ರಿಗೆ ಆಯ್ಕೆ ಕೊಡಬೇಕು. ಯಾವ ಕಂಪ್ನಿದು ಮೋಟ್ರ್ ಹಾಕ್ಕೋಬೇಕು, ಯಾವ ಕಂಪ್ನಿದು ಕೇಬಲ್ ಹಾಕಬೇಕು, ಪೈಪ್ ಯಾವ್ದು ಬೇಕು ಅವ್ರಿಗೆ ಆಪ್ಷನ್ ಕೊಡಬೇಕು. ಕೆಲವೊಂದು ಇರುತ್ತೆ ಸರ್ಕಾರದಲ್ಲಿ, ಅದರಲ್ಲಿ ಎಂಪ್ಯಾನಲ್ಡ್ ಇರುತ್ತೆ, 5 ಇದೆಯೋ 10 ಇದೆಯೋ ಅವ್ರಿಗೆ ಆಪ್ಷನ್ ಕೊಟ್ಟು ಅವ್ರು ಏನು ಕೇಳ್ತಾರೋ ಅದೇ ಕೊಡುವಂಥದ್ದೇ ಪ್ರೊಸೀಜರ್ ಇರೋದು. ಆ ನಿಯಮಗಳನ್ನ ನಿಯಮಾನುಸಾರವಾಗಿ ಇಲಾಖೆಯವ್ರು ಹೇಳ್ಕೊಡ್ಬೇಕು. ಅದರಲ್ಲಿ ಏನು ಇವ್ರಿಗೆ ಗೊಂದಲ ಆಗಿದೆ, ಮತ್ತು ಇವರು ಸ್ವಲ್ಪ ಜನ ಒದ್ದಾಡ್ತಾ ಇದ್ದಾರೆ. ಇವತ್ತು ಒಂದು 2 ಮೆಟೀರಿಯಲ್ ಕೊಟ್ಬಿಟ್ಟು ಇನ್ನೊಂದು ಪ್ಯಾನಲ್ ಬೋರ್ಡ್ ಕೊಡದೆ, ಅಥವಾ ಅರ್ಧ ಮೆಟೀರಿಯಲ್ ಕೊಟ್ಟು ಅರ್ಧ ಕೊಟ್ಟಾದ್ಮೇಲೆ ಮತ್ತೆ ಅವ್ರೆಲ್ಲ ಅಲ್ದಾಡಬೇಕು. ಆ ಒಂದು ಕಾರಣದಿಂದ ಡಿಸ್ಟ್ರಿಕ್ಟ್ ಆಫೀಸರ್ಸ್ನ ಕರೆಸ್ತೀವಿ. ಇವರಿಗೆ ಎಷ್ಟು ಕೊರ್ದಿದ್ದಾರೆ, 600 ಅಡಿ 650 ಅಡಿ ಕೊರ್ದಿರೋರಿಗೆ ಎಷ್ಟು ಪೈಪ್ಸ್ ಕೊಡ್ತೀರಾ, ಯಾವ ಬ್ರ್ಯಾಂಡ್ದು ಪಂಪು ಮೋಟ್ರು ಕೊಡ್ತೀರಾ, ಅದು ರೈತರಿಗೆ ಸಮ್ಮತಿ ಇದೆಯಾ, ಅವ್ರು ಬೇರೆ ಇನ್ನೇನಾದರೂ ಅವ್ರಿಗೆ ಆಪ್ಷನ್ಸ್ ಇದೆಯಾ, ಅವ್ರಿಗೆ ಬೇರೆ ಆಪ್ಷನ್ಸ್ ಇದೆಯಾ, ಯಾವ್ದು ಲಾಂಗ್ ಟರ್ಮ್ ಲಾಂಗ್ ಲೈಫ್ ಇರುತ್ತೆ ಅಂಥದ್ದೆಲ್ಲ ರೈತರ ಜೊತೆ ಮಾತಾಡಿ ಡಿಪಾರ್ಟ್ಮೆಂಟ್ ಅವರು, ಡಿಸ್ಟ್ರಿಕ್ಟ್ ಆಫೀಸರ್ ಅವರು ಅವ್ರ ಹತ್ರ ಮಾಹಿತಿ ತಗೊಂಡು ಕೊಡಬೇಕು. ಮತ್ತು ತುಂಬ ಡೆಪ್ತ್ ಹೋಗಿದೆ, ಅವರಿಗೆ ಕಡಿಮೆ ಕೊಟ್ಟಿದ್ದಾರೆ, ಒಬ್ರಿಗೆ ಬರೀ ಮೋಟ್ರ್ ಮಾತ್ರ ಕೊಟ್ಟಿದ್ದಾರೆ.
ಮೋಟ್ರು ಪಂಪು ಮೋಟ್ರು.
ಅವ್ನು ಹೆಂಗೆ ಮತ್ತೆ ಸಸ್ಟೈನ್ ಆಗೋದು? ಅವನಿಗೆ ನೀರು ಸಿಕ್ಕಿ ಬೋರು ಹಾಕ್ಕೊಂಡು ಅವನಿಗೆ ಮತ್ತೆ ಪೈಪ್ಸು ಕೇಬಲು ಏನೂ ತಗೊಳಕ್ ಶಕ್ತಿ ಇಲ್ಲ, ಬರೀ ಮೋಟ್ರ್ ಒಂದಾಗಿದೆ. ಸೊ ಇಂಥ ಈ ಎಲ್ಲ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸೋದು? ಇನ್ನೂ ಕೆಲವೊಂದು ರೈತರು ಅವ್ರದ್ದು ಇನ್ನೂ ಸಮಸ್ಯೆಗಳು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.